ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಪಲ್ಲವಿ ಭಟ್.
ಜನರಿಗೆ ನೀರು ಹಾಗೂ ಸೂರು ಅತ್ಯವಶ್ಯಕ. ಇವುಗಳ ಜೊತೆಗೆ ಬೆಳಕು ಕೂಡ ಬೇಕೇ ಬೇಕು. ನಮ್ಮ ಇಂಧನ ಇಲಾಖೆಯ ನೀತಿ ನಿಯಮಗಳ ಅನ್ವಯ ಎಲ್ಲಾ ಜನರಿಗೆ ಸಮರ್ಪಕ ವಿದ್ಯುತ್ತನ್ನ ಪೂರೈಸಿದ್ರೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವಕ್ಕೆ ನಿಜವಾದ ಅರ್ಥವನ್ನ ಕಲ್ಪಿಸಿದಂತಾಗುತ್ತದೆ ಅಂತ ಹೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಾದ ವೈಶಾಲಿ ಎಂಎಲ್ ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಗುರುವಾರ ಮುಂಜಾನೆ ಹೆಸ್ಕಾಂನ ನಿಗಮ ಕಚೇರಿ ಮುಂಭಾಗದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಮಹೋತ್ಸವದ ಅಂಗವಾಗಿ ಧ್ವಜಾರೋಹಣವನ್ನ ನೆರವೇರಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹೆಸ್ಕಾಂ ಜಾಗೃತ ದಳದಿಂದ ಗೌರವ ವಂದನೆ ಕೂಡ ಸಲ್ಲಿಸಲಾಯಿತು. ಇದೇ ವೇಳೆ ತಾಂತ್ರಿಕ ನಿರ್ದೇಶಕರು ಶ್ರೀಕಾಂತ್ ಸಸಾಲಟ್ಟಿ, ಹಣಕಾಸು ನಿರ್ದೇಶಕರು ಪ್ರಕಾಶ್ ಪಾಟೀಲ್, ಹೆಸ್ಕಾಂ ಜಾಗೃತ ದಳದ ಎಸ್ಪಿ ಶಿರಕೋಳ, ಪ್ರಧಾನ ವ್ಯವಸ್ಥಾಪಕರು ವಿನಾಯಕ ಪಾಲನಕರ್ ಸೇರಿದಂತೆ ಹೆಸ್ಕಾಂನ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಕೂಡ ಹಾಜರಿದ್ದರು.
ಇದೇ ರೀತಿ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ಕೂಡಲೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿದ್ಯುತ್ ವಾಣಿ ಬೆಂಗಳೂರು.